Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ನಾನು ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಿಂಡಿಗೆ ಪಲಾವ್ ಮಾಡಿದರು, ಪಲಾವೆಲ್ಲ ತಿನ್ಕೊಂಡು ಈಗ ತಾನೇ ಕೂತಿದ್ದೀನಿ. ಪಾಪುಗೆ ಸ್ನಾನ ಆಗಿ ಮಲಗಿಸಿದ್ದೀನಿ ನೋಡಿ, ತೊಟ್ಲಲ್ಲಿ ಮಲಗಿಸಿದ್ದೀನಿ. ಇನ್ನು ಹೊರ್ಗಡೆ ಸಾಂಬಾರು ಪುಡಿ ಮಾಡಿಸೋಕ್ಕೆ ಅಂದ್ಬಿಟ್ಟು ಎಲ್ಲ ಕಾಳುಗಳೆಲ್ಲ ಹುರಿತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ.
ಮೊದಲಿಗೆ ಇಲ್ಲಿ ಹೆಸರು ಕಾಳನ್ನ ಹುರಿದಿಟ್ಕೊಂಡಿದ್ದಾರೆ. ಚೆನ್ನಾಗಿ ಡ್ರೈ ರೋಸ್ಟ್ ಆಗೋವರೆಗೂ ಹುರ್ಕೊಬೇಕು. ಅದೊಂದು ಕ್ಲಿಪ್ ಮಿಸ್ ಆಗಿದೆ. ಇನ್ನೀಗ ನೆಕ್ಸ್ಟ್ ಕಡಲೆಕಾಳನ್ನ ಹುರ್ಕೊತಾ ಇದ್ದಾರೆ. ಎಲ್ಲ ಐಟಮ್ನೂ ನೀಟಾಗಿ ಡ್ರೈ ರೋಸ್ಟ್ ಮಾಡ್ಕೊಬೇಕು. ಮತ್ತು ಇಲ್ಲಿ ತೊಗರಿಬೇಳೆ ಸಹ ಹಾಕ್ಕೊಂಡಿದ್ದಾರೆ. ಇದಿಷ್ಟು ಡ್ರೈ ಮಾಡಿಟ್ಕೊಂಡಿರೋದು ಆಲ್ರೆಡಿ. ಮತ್ತು ಈಗ ಬೇಳೆ, ಅದು ಉಂಡೆ ಕಾಳು ಬರುತ್ತಲ್ಲ, ಅದು ಬೇಳೆ ಸಹ ಹಾಕೋಬೋದು. ಇಲ್ಲಿ ಕಾಳನ್ನೇ ತೊಗೊಂಬಂದು, ಕಾಳು ಥರ ಇರೋದು ಉಂಡೆ ಕಾಳನ್ನೇ ತೊಗೊಂಬಂದಿದ್ದಾರೆ. ಅದನ್ನು ಸಹ ಚೆನ್ನಾಗಿ ರೋಸ್ಟ್ ಮಾಡಿ ಹಾಕೊಬೇಕು. ಇನ್ನು ಕಾಳು ಮೆಣಸು ಅದನ್ನು ಸಹ ಡ್ರೈ ರೋಸ್ಟ್ ಆಗುವ ರೀತಿ ಹುರ್ಕೊಬೇಕು. ಮತ್ತಿನ್ನು ಜೀರಿಗೆ ಅದನ್ನು ಸಹ ಹುರ್ಕೋಬೇಕು. ಇನ್ನು ಈ ಕಡೆ ಪಕ್ಕದಲ್ಲಿ ಮೆಂತ್ಯ ಸಹ ಹುರ್ಕೊತಾ ಇದ್ದೀವಿ. ಎಲ್ಲದನ್ನು ಚೆನ್ನಾಗಿ ಹುರಿಯೋದ್ರಿಂದ ಪುಡಿ ಸಹ ನಮಗೆ ಜಾಸ್ತಿ ದಿನ ಬಾಳಿಕೆ ಬರುತ್ತೆ. ಸ್ವಲ್ಪನೇ ಅಂದರೆ ಚೆನ್ನಾಗಿ ಹುರಿಲಿಲ್ಲ ಅಂದರೆ ಬೇಗ ಹಾಳಾಗುತ್ತೆ. ಮತ್ತು ಅಷ್ಟು ಮಸಾಲೆ ಸ್ಮೆಲ್ ಅನ್ನೋದು ಇರೋದಿಲ್ಲ, ಬೇಗ ಹೊರಟೋಗುತ್ತೆ. ಮತ್ತು ಪುಡಿನೂ ಸಹ ಚೆನ್ನಾಗಾಗಲ್ಲ. ಮತ್ತು ಇನ್ನು ಈ ಕಡೆ ಸಾಸಿವೆ ಕೂಡ ಹುರ್ಕೊತಾ ಇದ್ದಾರೆ. ಇನ್ನು ಈ ಕಡೆ ಜೀರಿಗೆ ಇನ್ನೊಂದು ಸ್ವಲ್ಪ ಹುರ್ಕೊತಾ ಇದ್ದಾರೆ. ಜೀರಿಗೆ ಸಾಸಿವೆ ಬೇಗ ಹುರ್ಕೊಂಡ್ಬಿಡ್ಬೋದು, ಚಿಟಪಟ ಅಂತ ಅನ್ನತ್ತೆ, ಅಲ್ಲಿವರೆಗೂ ಹುರ್ಕೋಬೇಕು.
ಇನ್ನು ಈ ಕಡೆ ಸ್ವಲ್ಪ ಎಣ್ಣೆ ಹಾಕೊಂಡು ಎರಡು ಕಡೆ ಬಾಣಲಿನೂ ಗುಂಡು ಮೆಣಸಿನ್ಕಾಯಿನ ಹುರ್ಕೊತಾ ಇದ್ದಾರೆ, ಇಟ್ಕೊಂಡು ಹುರ್ಕೊತಾ ಇದ್ದಾರೆ. ಸ್ವಲ್ಪ ಎಣ್ಣೆ ಹಾಕಿ ಹುರಿಯೋದ್ರಿಂದ ಘಾಟ್ ಬರೋದಿಲ್ಲ. ಹಂಗೆ ಎಣ್ಣೆ ಹಾಕ್ಕೊಂಡು ಒಂದು 2 ಡ್ರಾಪ್ಸ್ 3 ಡ್ರಾಪ್ಸ್ ಹಾಕ್ಕೊಂಡು ಹುರ್ಕೊಬೇಕು. ಇನ್ನು ಮತ್ತೆ ಧನಿಯಾ ಹುರ್ಕೊಬೇಕು ಚೆನ್ನಾಗಿ. ಧನಿಯಾ ಬಂದು 2.5 kg ಇದೆ. ಇದು ನೋಡಿ ಎಲ್ಲ ಮಿಕ್ಸ್ ಮಾಡಿ ಈಗ ಡ್ರೈ ಮಾಡೋಕ್ಕೆ ಬಿಸಿಲಿಗೆ ಹಾಕಿ ಚೆನ್ನಾಗಿ ಒಣಗಿಸ್ಬೇಕು. ನಾವು ಈ ಟೈಮಲ್ಲಿ ಬಿಸಿಲಿರಲಿಲ್ಲ, ಹಾಗಾಗಿ ಬಿಸಿಲು ಬಂದಾಗ ಒಣಗಾಕೊಂಡು ಡ್ರೈ ಮಾಡ್ಕೊಂಡ್ವಿ. ಇನ್ನು ಈ ರೀತಿ ಮಧ್ಯ ಮಧ್ಯೆ ಬಂದು ಕಾಳನ್ನ ತಿನ್ನೋದೇ ಒಂಥರ ಮಜಾ. ಈ ಕಡೆ ಮೆಣಸಿನ್ಕಾಯಿ ಒಣಗಾಕಿದ್ದಾರೆ, ಮತ್ತು ಈ ಕಡೆ ಧನಿಯಾನು ಸ್ವಲ್ಪ ಸ್ವಲ್ಪ ಹುರಿತಾ ಇದ್ದಾರೆ.
ಇನ್ನು ಈ ಕಡೆ ನಮ್ಮ ಅಜ್ಜಿನೂ ಮಾತಾಡಿಸ್ತಾ ಇದೆ. ಅವರು ಸುಮ್ಮನೆ ತಮಾಷೆಗೆ ಈ ರೀತಿ ಮಾತಾಡ್ತಾಯಿದ್ರು. ಸುಮ್ಮನೆ ಹೇಳಿರೋದು ಫ್ರೆಂಡ್ಸ್ ಇದೆಲ್ಲ.
ಇಲ್ಲಿ ನೋಡ್ಕೊಂಡು ಹೇಳಿ.
ನಾವು ನಗ್ತಾ ಇದ್ವಿ ಅವ್ರು ಹೇಳ್ತಾ ಇದ್ದಿದ್ದಕ್ಕೆ.
ಹುರ್ಗಾಳು ಎಲ್ಲ ಉರಿತಾ ಇದೀವಿ. ನಿಮಗೂ ಬೇಕು ಅಂದರೆ ಕರೀರಿ, ಮಾಡಿಕೊಡ್ತೀವಿ.
ಅಲ್ಲಿ ಹುರ್ದಿ ಬಟ್ಲ ಬಾಣಲಿಗೆ ಹಾಕಿದ ತಕ್ಷಣ ಮತ್ತಿಲ್ಲಿ ತಂದು ಹೊರಗಡೆ ಹಾಕ್ತಾಯಿದ್ದಾರೆ. ಈ ರೀತಿ ಹಾರ ಹಾಕಿದಾಗ ಆ ಬಿಸಿ ಕಾವಿಗೆ ಹಬೆ ಥರ ಆಗಿ ಚೆನ್ನಾಗಾಗಲ್ಲ. ಹಾಗಾಗಿ ಅದು ಹಂಗೆ ಹುರ್ದು ಹಿಂಗೆ ಇನ್ನೊಂದಕ್ಕೆ ಹಾಕೊಂಡಿದ ತಕ್ಷಣವೇ, ಇನ್ನೊಂದು ಬಾಣಲಿಗೆ ಹಾಕೊಂಡಿದ ತಕ್ಷಣವೇ ಹೊರಗಡೆ ತಂದು ಒಣಗಾಕಬೇಕು, ಇಲ್ಲ ಮನೆ ಒಳಗಡೆ ಹಾಕ್ಕೋಬೋದು. ಒಟ್ಟಿನಲ್ಲಿ ಬಿಸಿಲಲ್ಲಿ ಮಾತ್ರ ಒಂದು 2 ಅವರ್ಸ್ ಅದು ಚೆನ್ನಾಗಿ ಒಣಗಿಸ್ಬೇಕು. ಧನಿಯಾ ಜೊತೆ ಮಾತ್ರ ಎಲ್ಲ ಕಾಳುಗಳನ್ನ ಹಾಕಿ ಬಿಡಿಸೋದು. ಇದು ನಮ್ಮ ಅಮ್ಮ ಈ ರೀತಿ ಮಾಡಿಸ್ತಾರೆ. ನಮ್ಮನೆಯವ್ರ ಕಡೆ ಬೇರೆ ರೀತಿ, ಅದು ಹುಳಿ ಸಾರು ಪುಡಿ, ಮಟನ್ ಸಾರು ಪುಡಿ ಅಂತ ಬೇರೆ ಬೇರೆ ಮಾಡಿಸ್ಕೊತಾರೆ, ಬೇಳೆ ಸಾರು ಪುಡಿ ಅಂತ. ಆದರೆ ನಮ್ಮ ಅಮ್ಮೆ ಬಂದು ಎಲ್ಲ ಒಂದೇ, ಬೇಳೆ ಸಾರಿಗೂ ಒಂದೇ, ಮಟನ್ ಸಾರಿಗೂ ಒಂದೇ. ಬಟ್ ಮಟನ್ ಸಾರಿಗೆ ರುಬ್ಕೊಳ್ಳೋವಾಗ ಚಕ್ಕೆ, ಲವಂಗ, ಗಸಗಸೆ ಇವೆಲ್ಲ ಸೇರಿಸ್ಕೊಂಡು ರುಬ್ಕೊತಾರೆ ಇದೇ ಪುಡಿಗೇನೆ.
ಹಾಗಾಗಿ ಇವರು ಧನಿಯಾ ಪುಡಿ, ಖಾರದ ಪುಡಿ ಇವೆರಡೇ ಮಾಡಿಸ್ಕೊತಾ ಇರೋದು. ಧನಿಯಾಗೆ ಬಂದು ಅದೇ ಆಗಲೇ ಎಲ್ಲ ಇಂಗ್ರೀಡಿಯೆಂಟ್ಸ್ ಇಟ್ಟು ಹುರ್ದು ಹಾಕಿದ್ರು ನೋಡಿ, ಅದೆಲ್ಲ ಮಿಕ್ಸ್ ಮಾಡಿ ಒಣಗಾಕಿರೋದು. ಕಡಲೆಕಾಳು, ಹುರ್ಗಡ್ಲೆ, ಜೀರಿಗೆ, ಮೆಣಸು, ಮೆಂತ್ಯ, ಸಾಸಿವೆ ಮತ್ತು ಅರಿಶಿನ ಕೊಂಬು ಲಾಸ್ಟಲ್ಲಿ ಹಾಕ್ತಾರೆ. ಧನಿಯಾ ಎಲ್ಲ ಹುರ್ಕೊಂಡು ಮೆಣಸಿನ್ಕಾಯಿ ಹುರ್ಕೊಂಡಾದ್ಮೇಲೆ ಲಾಸ್ಟಿಗೆ ಜಜ್ಜಿಟ್ಕೊಂಡಿದ್ದಾರೆ ಅರಿಶಿನ ಕೊಂಬನ್ನ, ಅದನ್ನು ಹಾಕ್ತಾರೆ. ಇನ್ನು ಈ ಕಡೆ ಚಕ್ಕೆ, ಲವಂಗ ಇವೆರಡನ್ನು ಸಹ ಹುರಿದಿಟ್ಕೊಂಡಿದ್ದಾರೆ. ಆ ಕ್ಲಿಪ್ ಒಂದು ಮಿಸ್ ಆಯಿತು. ಇನ್ನು ಈ ಕಡೆ ಅರಿಶಿನ ಕೊಂಬನ್ನು ಸಹ ಹುರ್ಕೊತಾ ಇದ್ದಾರೆ. ಮೆಣಸಿನ್ಕಾಯಿ ಬರುತ್ತಲ್ಲ ಅದು ಹಾಕಿದ್ದಾರೆ, ಅದೆಷ್ಟು ಹಾಕಿದ್ದಾರೆ. ಈಗ ಬ್ಯಾಡಗಿ ಮೆಣಸಿನ್ಕಾಯಿನ ಹುರ್ಕೊತಾ ಇದ್ದಾರೆ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಹುರಿಯೋದ್ರಿಂದ ಘಾಟು ಬರಲ್ಲ.
ಈ ಎಣ್ಣೆ ಹಾಕೋದ್ರಿಂದ ಪೂರ್ತಿ ಘಾಟು ಬರಲ್ಲ ಅಂತೇನಿಲ್ಲ, ಸ್ವಲ್ಪ ಕಮ್ಮಿ ಆಗುತ್ತೆ ಅಂತ ಅಷ್ಟೇ. ಎಣ್ಣೆ ಹಾಕೋದ್ರಿಂದ ಸ್ವಲ್ಪ ಘಾಟು ಬರೋದು ಕಮ್ಮಿ ಆಗುತ್ತೆ. ಎಣ್ಣೆ ಹಾಕಿಲ್ಲ ಅಂದರೆ ಜಾಸ್ತಿ ಘಾಟು ಬರುತ್ತೆ, ಮನೆ ತುಂಬ ಬರೀ ಘಾಟೆ ತುಂಬಿಕೊಳ್ಳುತ್ತೆ. ಹಂಗಾಗಿ
ಇನ್ನು ಬ್ಯಾಡಗಿ ಮೆಣಸಿನ್ಕಾಯಿ ಹುರ್ಕೊಂಡಾದ್ಮೇಲೆ ಅದೇ ಬಾಣಲಿಗೆ ಸ್ವಲ್ಪ ಒಂದೆರಡು ಡ್ರಾಪ್ ಎಣ್ಣೆ ಹಾಕ್ಕೊಂಡು ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊತಾ ಇದ್ದಾರೆ. ಇಲ್ಲಿ 4 ರೀತಿ ಮೆಣಸಿನ್ಕಾಯಿನ ನಾವು ಯೂಸ್ ಮಾಡಿದ್ದೀವಿ. ಗುಂಟೂರು ಮೆಣಸಿನ್ಕಾಯಿ, ಗುಂಡು ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ, ಸಣ್ಣ ಮೆಣಸಿನ್ಕಾಯಿ ಬರುತ್ತಲ್ಲ ಒಣ ಮೆಣಸಿನ್ಕಾಯಿ ಅದು. ಈ 4 ಮೆಣಸಿನ್ಕಾಯಿನ ಯೂಸ್ ಮಾಡಿದ್ದೀವಿ ಖಾರದ ಪುಡಿಗೆ. ಇದನ್ನು ಸಹ ಚೆನ್ನಾಗಿ ಹುರ್ಕೊಂಡು ಹಾಕ್ಕೊಬೇಕು.
ಇನ್ನು ಫೈನಲ್ ಆಗಿ ಎಲ್ಲ ಹುರ್ಕೊಂಡಾದ್ಮೇಲೆ ಈ ರೀತಿ ಒಣಗಾಕಿದ್ದೀವಿ. ಇದಕ್ಕೆ ಕರಿಬೇವು ಸಹ ತಂದು ಹಾಕಬೇಕು. ಕರಿಬೇವು ಇರಲಿಲ್ಲ, ತೊಗೊಂಡು ಬರೋಣ ಅಂದ್ಬಿಟ್ಟು ಮಾರನೇ ದಿನ ಇದು ಮಾಡಿಕೊಂಡ್ರು. ಒಟ್ಟು 3 ದಿನ ಆಯ್ತು ಇದು ಮಾಡ್ಸೋಕ್ಕೆ. ಈ ರೀತಿ ಒಣಗಾಕೊಂಡಿದ್ದಾರೆ. ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬೇಕು. ಇನ್ನು ಪುಡಿ ಮಾಡಿಸಿ ತಂದಮೇಲೆ ಈ ರೀತಿ ಕಾಣಿಸ್ತದೆ ನೋಡಿ. ಅಲ್ಲೇ ಮಿಷಿನ್ ಹತ್ರನೇ ಆರಿಸ್ಕೊಟ್ಟಿದ್ರಂತೆ. ಮನೇಲೂ ಸಹ ತಂದು ಸ್ವಲ್ಪ ಆರಕ್ಕಿಟ್ಟಿದ್ರು. ಈ ರೀತಿ ಆರಿಸ್ಬೇಕು. ಆವಾಗಲೇ ಪುಡಿ ಚೆನ್ನಾಗಿ ಆರ್ಕೊಂಡು, ಪುಡಿ ಆ ರೀತಿ ಹಾಕಾದ್ಮೇಲೆ ಅದು ಹಬೆ ಇರುತ್ತಲ್ಲ, ಮಿಷಿನ್ಗೆ ಹಾಕಿದಾಗ ಅದು ಹೀಟಾಗಿ ಹಬೆ ಆಗಿರುತ್ತೆ. ಹಾಗಾಗಿ ಈ ರೀತಿ ಆರಾಕಿ ಅದನ್ನು ಅದು ನೀಟಾಗಿ ಡ್ರೈ ಆದಮೇಲೆ ಅದನ್ನು ಬಾಕ್ಸಿಗೆ ಹಾಕಿಟ್ಕೊಬೇಕು. ನಾವು ಕವರಲ್ಲಿ ಕಟ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿ ಏರ್ ಟೈಟ್ ಕಂಟೈನರಲ್ಲಿ ಇಡ್ತೀವಿ. ಹಾಗಾಗಿ ನಮಗೆ ಒಂದು 6 ತಿಂಗಳು ವರ್ಷದ ಗಂಟ ಅದು ಯೂಸ್ ಮಾಡ್ಬೋದು. ಇನ್ನು ಇದನ್ನು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಳ್ಳೋದಷ್ಟೇ. ಒಂದ್ರಾಡ್ಕೊಳ್ಳೋದಾದ್ರೆ ಒಂದ್ರಾಡ್ಕೋಬೋದು. ನಾವಿಲ್ಲಿ ನೀಟಾಗಿ ನುಣ್ಣಗೆ
ನುಣ್ಣಗೆ ಬಿಡಿಸಿರೋದ್ರಿಂದ ಅದರ ಅವಶ್ಯಕತೆ ಇಲ್ಲ. ಇದಿಷ್ಟೇ ಫ್ರೆಂಡ್ಸ್, ಸಾಂಬಾರು ಪುಡಿ ಮತ್ತು ಖಾರದ ಪುಡಿ ಮಾಡಿಸಿರೋದು ನಾವು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Take care, bye friends.